ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀರಾಮನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2160 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ರೆಡ್ಡಿ ಶ್ರೀನಿವಾಸ್. ಗಂಗಾವತಿ ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶ್ರೀರಾಮನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 2160 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿಗಳನ್ನು ಮಂಜೂರಾತಿಗೊಂಡಿದೆ ಎಂದು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ರೆಡ್ಡಿ ಶ್ರೀನಿವಾಸ್ ಅವರು ಹೇಳಿದರು. ಶ್ರೀರಾಮನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ರವಿವಾರದಂದು ಕರ್ನಾಟಕ ಸರ್ಕಾರ ಮಹತ್ವದ ಪಂಚ ಗ್ಯಾರಂಟಿ ಯೋಜನೆ ಶಿಬಿರ ಪ್ರಗತಿ ಪರಿಶೀಲನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು 60 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಪಡೆದುಕೊಳ್ಳಲು ವಿಫಲವಾಗಿದೆ. ತಾಂತ್ರಿಕ ಸಮಸ್ಯೆಗಳನ್ನು ಹೊಂದಿದ್ದು ಕನಕಗಿರಿ ಹಾಗೂ ಗಂಗಾವತಿ ಸಿಡಿಪಿಗಳಿಗೆ ಅಧಿಕಾರಿಗಳು ಸೂಚಿಸಲಾಗಿದೆ. ಸರ್ಕಾರ 5 ಯೋಜನೆಗಳ ಯಾವುದೇ ಕಾರಣಕ್ಕೂ ಅರ್ಹತೆ ಹೊಂದಿದ ಫಲಾನುಭವಿಗಳಿಗೆ ತೊಂದರೆ ಆಗದಂತೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಇದೇ ಸಂದರ್ಭದಲ್ಲಿ ಸಚಿವರು ಶಿವರಾಜ್ ತಂಗಡಗಿ ಅವರು ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಈಗಾಗಲೇ ಚಾಲನೆ ನೀಡಲಾಗಿದ್ದು, ರಸ್ತೆ, ಶುದ್ಧ ಕುಡಿಯುವ ನೀರು, ಒಳಚರಂಡಿ ಕಾಮಗಾರಿ ಮತ್ತಿತರ ಮಹತ್ವದ ಯೋಜನೆಗಳ ಅನುಷ್ಠಾನಗೊಳಿಸಲಾಗುವುದು ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗಣೇಶ್ ನೇಗಿ IAS ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಕೊಪ್ಪಳ ಮತ್ತು ಸದಸ್ಯರು, ಕಾರ್ಯದರ್ಶಿಗಳು, ಜಿಲ್ಲಾ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಕೊಪ್ಪಳ, ರಾಮರೆಡ್ಡಿ ಪಾಟೀಲ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಗಂಗಾವತಿ, ವೆಂಕಟೇಶ್ ಬಾಬು ಅಧ್ಯಕ್ಷರು, ತಾಲೂಕು ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಗಂಗಾವತಿ, ದೇವರಾಜ್ ಬಾವಿಕಟ್ಟೆ ಅಧ್ಯಕ್ಷರು, ತಾಲೂಕು ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಕಾರಟಗಿ, ಶ್ರೀಮತಿ ಕೆ ಲಕ್ಷ್ಮೀ ಗಂಡ ನಾಗೇಶ್ವರರಾವ್ ತಾಲೂಕು ಸಮಿತಿ ಸದಸ್ಯರು, ತಾಲೂಕು ಸಮಿತಿ, ಶ್ರೀಮತಿ ಹುಸೇನೇಬಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಶ್ರೀರಾಮನಗರ, ರೆಡ್ಡಿ ವೀರರಾಜು ಹಿರಿಯ ಸದಸ್ಯರು, ಗ್ರಾಮ ಪಂಚಾಯತಿ ಶ್ರೀರಾಮನಗರ, ವೆಂಕಟೇಶ್ವರರಾವ್ ಅಧ್ಯಕ್ಷರು, VSSN ಶ್ರೀರಾಮನಗರ, CH Venkatesh Venkata Ramakrishna ಅಧ್ಯಕ್ಷರು, ಪಟ್ಟಣ ಸಹಕಾರಿ ಬ್ಯಾಂಕ್ ಶ್ರೀರಾಮನಗರ ಮತ್ತು ಶ್ರೀರಾಮನಗರ ಗ್ರಾಮಸ್ಥರು, ಹಿರಿಯರು.
ನಮ್ಗೆ.
ಬಡವ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್, ನಮ್ಮ ಸಿದ್ದರಾಮಯ್ಯ ಸರ್ಕ್ಕಿಂತ ನಮ್ಮ ಶಿವರಾಜ್ ತಂಗಡಿಯವರು ಅದರಲ್ಲ, ನಮ್ಮ ಗ್ರಾಮನ ಹೆಂಗಂದ್ರೆ ಅಷ್ಟು ತವರ ಮನೆ ಅಂತಾನೆ ನೋಡ್ಕೊಂತ ಇದ್ದಾರೆ. ಅವ್ರಿಗೆ ಮಾತ್ರ ನಮ್ಮ ತುಂಬಾ ತುಂಬಾ ಹೇಳ್ಬೇಕಂದ್ರೆ ದೊಡ್ಡ ನಮಸ್ಕಾರ ಮಾಡಬೇಕು. ನಮ್ಮ ರೆಡ್ಡಿ ಶ್ರೀನಿವಾಸ್ ಅವರು, ರೆಡ್ಡಿ ಅಲ್ಲಿಂದ ಶ್ರೀನಿವಾಸ್ ಅವರ ಹಿರಿಯ ಸಾವುಕಾರಾಗ್ಲಿ, ಇವರೆಲ್ಲ ಹಿರಿಯರಾದಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಮಾತ್ರ ಬಹಳ ಒಳ್ಳೆ ರೀತಿಯಿಂದ ನೋಡ್ಕೊಂತ ಇರ್ತಾರೆ. ಇದು ಅಂತ ಹೆಣ್ಮಕ್ಳಾದಂಥವ್ರು ಎಲ್ಲರೂ ಕೂಡ ಮನಸ್ಸಿಗೆ ಇಟ್ಕೊಂಡು ಅವ್ರನ್ನೆಲ್ಲರೂ ಒಂದ್ಸಲ ನಾನು ನಮಸ್ಕಾರ ಅಂತನಲ್ಲ, ನೀವು ಹೊಟ್ಟೆಗೆ ಊಟ ಮಾಡ್ಕೊಂತ ವಿಶ್ವಾಸಗಳು ಇಟ್ಕೋಬೇಕಂತ ಕೇಳ್ಕೊಂತ ಇದ್ದೇನೆ. ಇಲ್ಲಿಗೆ ನನ್ನ ನಮಸ್ಕಾರಗಳು.
ಧನ್ಯವಾದಗಳು. ಈಗ ಪಂಚ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಸಮಿತಿಯ ಸದಸ್ಯರಾದ ಶ್ರೀಯುತ ಸೋಮನಾಥ್ ದೊಡ್ಡಮನಿಯವರು ವೇದಿಕೆ ಮೇಲೆ ಬರ್ಬೇಕಂತೇಳಿ ವಿನಂತಿ. ಇವರಿಗೆ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಪುಸ್ತಕವನ್ನು ನೀಡುವುದರ ಮೂಲಕ ಗೌರವವನ್ನು ಸಮರ್ಪಣೆ ಮಾಡ್ಬೇಕಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಈಗ
ಬೆಳಗ್ಗೆ 8:15ಕ್ಕೆ ಇಲ್ಲಿ ಶ್ರೀರಾಮನಗರಕ್ಕೆ ಬರ್ತದೆ. ಅದೇ ರೀತಿ ಇಲ್ಲಿ ಅಧಿಕಾರಿಗಳು ಬಂದಾರೆ. ಯಾರು ನಮ್ಮ RTC department ಕೊಡ್ತಾ ಇದೆ. ಇದು ನಾವೆಲ್ಲರೂ ನೆನೆಸ್ಬೇಕಾಗುತ್ತೆ. ಅದೇ ರೀತಿ ಇವತ್ತು ನಮ್ಮ ಶ್ರೀರಾಮನಗರದಲ್ಲಿ ಸುಮಾರು ಏನಿಲ್ಲ ಪ್ರತಿದಿನ 200 ಮಂದಿ ತಾಯಂದ್ರೆ ಇವತ್ತು ಟ್ರಾವೆಲಿಂಗ್ ಮಾಡ್ತಾ ಇದ್ದಾರೆ ಬಸ್.
ಮೈಕ್ ಹತ್ರ ಇಟ್ಕೊ ನೀನು.
ರೇಷನ್ ಕಾರ್ಡ್ ಇಲ್ಲ ಸರ್, ನಮ್ಗೆ ದುಡ್ಡು ಏನು ಬೀಳ್ತಾ ಇಲ್ಲ ಸರ್. ದಯವಿಟ್ಟು ನಮ್ಗೆ ರೇಷನ್ ಕಾರ್ಡ್ ಮಾಡಿಕೊಡಿ ಸರ್. ನಮಸ್ತೆ ಸರ್.
ಆಯ್ತಮ್ಮ, ಅದು ನಾವು ಇಲ್ಲಿ 3 ಕೌಂಟರ್ ಮಾಡಿದೀವಿ. ಅದನ್ನ ನೀವು ಆಮೇಲೆ ಹೆಸರು ಬರ್ಸಿ, ನಿಮ್ಮ ಆಧಾರ್ ಕಾರ್ಡ್ ಹೆಸರು, ನಿಮ್ಮ ಹೆಸರು, ಫೋನ್ ನಂಬರ್ ಬರ್ಸ್ರಮ್ಮ. ಅದನ್ನ ನಾವು ಸಂಬಂಧಪಟ್ಟ ಇಲಾಖೆಗೆ ಆ ಸಮಸ್ಯೆನ ಕಳಿಸ್ಕೊಟ್ಟು ನಿಮ್ಗೆ ಪರಿಹಾರ ಕೊಡಿಸ್ಕೊಡ್ತಂತ ಕೆಲಸ ಮಾಡ್ತೇವೆ.
ಹಲೋ ಹಲೋ, ನಾನು ಬಂಡಿ ಹನುಮಂತ ಅಂತ ಹೇಳಿ ಇಲ್ಲಿ ನಮ್ಮ.
ಮಾತಾಡ್ರಿ.
ಸದಸ್ಯರಾದಂಥ ಕೊಟ್ಟಪ್ಪ ರಾಮಕೃಷ್ಣ ಅವರೇ ಮತ್ತು ಉಪಾಧ್ಯಕ್ಷರಾದಂಥ ಹುಸೇನ್ ಅವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾದಂಥ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಮೊಹಮ್ಮದ್ ರಫಿ ಅವರೇ, ಈ ವೇದಿಕೆ ಮೇಲೆ ಆಸೀನರಾದಂಥ VSSC society ಅಧ್ಯಕ್ಷರಾದಂಥ ಪಟ್ಟೋಲಿ ವೆಂಕಟೇಶ್ ಅವರೇ, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಮತ್ತು ವಿವಿಧ ಡಿಪಾರ್ಟ್ಮೆಂಟ್ನ ಎಲ್ಲ ಅಧಿಕಾರಿ ಬಂದವರೇ, ಪತ್ರಿಕಾ ಸ್ನೇಹಿತರೆ, ವಿಶೇಷವಾಗಿ ಶ್ರೀರಾಮನಗರದ ಎಲ್ಲ ಫಲಾನುಭವಿ ತಾಯಂದ್ರೆ.
ಕಾರ್ಯಕ್ರಮದ ಘನ ನೇತೃತ್ವವನ್ನು ವಹಿಸಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಕಳೆ ತಂದುಕೊಟ್ಟಂತ ಗೌರವಾನ್ವಿತ ನಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಪಂಚಾಯಿತಿ CEO ಸಾಹೇಬರಿಗೆ ಈ ಒಂದು ವೇದಿಕೆಯ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ EO ಸಾಹೇಬರಿಗೂ ಸಹ ಅವರು, TV ಮಾಧ್ಯಮದವರು ಹಾಗೂ ಶ್ರೀರಾಮನಗರದ ಎಲ್ಲ ಗಣ್ಯಮಾನ್ಯರು, ಹಿರಿಯರು ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಸಹ ವೇದಿಕೆಯ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಹಾಗೂ ಈ ಒಂದು ಕಾರ್ಯಕ್ರಮದ ಸೂತ್ರಧಾರಿ.
ಫಲಾನುಭವಿ ತಾಯಂದ್ರೆ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಪತ್ರಿಕಾ ಸ್ನೇಹಿತರೆ, ಬಂಧುಗಳೇ, ತಮಗೆಲ್ಲ ಈಗಾಗಲೇ ನಾವು ಹೇಳಿದ್ವಿ, ಇದು ಈ ಒಂದು ಸಭೆ, ಈ ಒಂದು ಶಿಬಿರ ಯಾವುದೇ ಒಂದು ರಾಜಕೀಯ ಪಕ್ಷದ್ದಾಗಲಿ ಯಾವುದೇ ಒಂದು ಚುನಾವಣೆಯ ಸಭೆ ಅಲ್ಲ. ಇದು ನಮ್ಮ ಗ್ರಾಮ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೆಲವೊಂದು ರೇಷನ್ ಶಾಪ್ನಲ್ಲಿ ಏನು ಸಮಸ್ಯೆ ಇದಾವೆ ಇವೆಲ್ಲವನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಈ ಒಂದು ಸಭೆಯನ್ನು ನಾವು ಕರೆದಿದ್ವಿ. ಅದು ಕೂಡ ವಿಶೇಷವಾಗಿ ಇವತ್ತು ನಾವು ಎಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡಬೇಕು, ಎಲ್ಲರೂ ಕೂಡ ಅಭಿನಂದಿಸಬೇಕು. ಏನಂದ್ರೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು ಬಂದಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಅವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂದ್ರೆ ಬಹಳ ಕಷ್ಟ. ಯಾಕಂದ್ರೆ ಅವರೊಂದು ಶೆಡ್ಯೂಲೇ ಬಹಳ ಇಡೀ ಎಂಟೈರ್ ಜಿಲ್ಲೆಯಲ್ಲಿ ಒಂದು ಆಡಳಿತ ನಡೆಸುವಂತ ಅಧಿಕಾರಿ ಅವರು. ನಿಜವಾಗ್ಲೂ ಕೂಡ ಈ ಒಂದು ಶ್ರೀರಾಮನಗರಕ್ಕೆ ಬಂದರಂದ್ರೆ ನಾನು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಲ್ಲ, ನಾನು ಶ್ರೀರಾಮನಗರ ಗ್ರಾಮಸ್ಥನಾಗಿ ಅವರು ಮತ್ತೊಮ್ಮೆ ಸುಸ್ವಾಗತ ಕೋರ್ತೇನೆ. ಗೃಹಲಕ್ಷ್ಮಿ ಒಂದು ಸ್ಕೀಮಿನ ಬಗ್ಗೆ ನಾನು ಇವತ್ತು ಶ್ರೀರಾಮನಗರದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ನಲ್ಲಿ ಸುಮಾರು 2160 ಮಂದಿ ಫಲಾನುಭವಿಗಳಿಗೆ, ತಾಯಂದ್ರಿಗೆ ಇವತ್ತು 2000 ರೂಪಾಯಿ ಮುಟ್ತಾ ಇದೆ. 2160 ಮಂದಿ ಮಹಿಳೆಯರಿಗೆ ಈ ಒಂದು ಸೌಲಭ್ಯ ತಗೊಂತಾ ಇದ್ದಾರೆ. ಇದರಲ್ಲಿ ನಮ್ಮ ಸಿ ಅವರು ಹೇಳ್ದಂಗೆ 60 ಮಂದಿಗೆ ಬರ್ತಾ ಇಲ್ಲ. ಆ 60 ಮಂದಿ ಏನಂತಂದ್ರೆ, ಒಂದು ಅವರಿಗೆ ಕೆಲವು GST problem ಇದಾವೆ, ಬ್ಯಾಂಕಿನಲ್ಲಿ ಸೀಡಿಂಗ್ ಪ್ರಾಬ್ಲಮ್ಮು, ಆಮೇಲೆ EKYC ಈ ಪ್ರಾಬ್ಲಮ್ನಿಂದ ಕೆಲವೊಂದು ವಂಚಿತರಾಗಿದ್ದಾರೆ. ಅದಕ್ಕೆ ನಾವು ಇವತ್ತು ಏನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಒಂದು ಕೌಂಟ್ರುಗಳನ್ನು ಹಾಕಿದ್ವಿ. ಎಲ್ಲ ಡಿಪಾರ್ಟ್ಮೆಂಟು ತಾವೆಲ್ಲರೂ ಕೂಡ ರೇಷನ್ ಕಾರ್ಡ್ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಆ ಒಂದು ರೇಷನ್ ಕಾರ್ಡನ್ನು ನಾವು ಇಲ್ಲಿ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ನಮ್ಮ ಎಲ್ಲ ಅಧಿಕಾರಿಗಳು ಇದ್ದಾರೆ ಇಲ್ಲಿ, ನಮ್ಮ CDP ಅವರು ಇಬ್ಬರು ಬಂದರೆ, ನಮ್ಮ ಗಂಗಾವತಿ ಮತ್ತು ಕನಕಗಿರಿ ಅವರು, ಅವರಿಗೆ ನಿರ್ದೇಶನ ಮಾಡ್ತೀನಿ, ಶ್ರೀರಾಮನಗರದಲ್ಲಿ ಒಬ್ಬ ಫಲಾನುಭವಿ ಕೂಡ ಈ ಒಂದು ಸ್ಕೀಮ್ನಲ್ಲಿ ವಂಚಿತರಾಗಬಾರ್ದು, 100ಕ್ಕೆ 100% ಕೊಡಬೇಕು. ತಾವೆಲ್ಲರೂ ಕೂಡ ಸಂಬಂಧಪಟ್ಟಂತ
ಅಂಗನವಾಡಿ ಟೀಚರ್ ಇರಿಸಬಹುದು, ನಿಮ್ಮ ಸ್ಟಾಫ್ಗೆ ಹೇಳಿ ಇದೊಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಸಮಸ್ಯೆ ಇದೆ, ರೇಷನ್ ಶಾಪ್ನವರು ಸರಿ ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಇವರೇ ಕೌಂಟರ್ ಸ್ಟಾಪ್ ಮಾಡಿ 4 ಶಾಪ್ಗಳಿದಾವೆ ನಮಗೆ, 4 ನ್ಯಾಯಬೆಲೆ ಅಂಗಡಿಗಳಿದಾವೆ. ಆ 4 ನ್ಯಾಯಬೆಲೆ ಅಂಗಡಿಯವರು ವಿತರಣೆ ಮಾಡ್ತಾ ಇದ್ದಾರೆ, ಆದರೆ ಸಮಯ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ನಾನು ಎಲ್ಲ ತಾಯಂದ್ರಿಗೆ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ನ್ಯಾಯಬೆಲೆ ಅಂಗಡಿಯಲ್ಲಿ ಗೃಹಲಕ್ಷ್ಮಿ ಅದರಲ್ಲಿ ನಾವು ಇವತ್ತು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಏನು ನಮ್ಮ ಸರ್ಕಾರ ನಿಮಗೆ ಆಶ್ವಾಸನೆ ಕೊಟ್ಟೆ, ಅದೇ ರೀತಿ ನಾವು ಇವತ್ತು 10 ಕೆಜಿ ಕೊಡ್ತಾ ಇದ್ದೀವಿ. ಒಂದು 5 ಕೆಜಿ ವ್ಯತ್ಯಾಸ ಇರುವಾಗ 170 ರೂಪಾಯಿ ಹಂಗೆ ತಮ್ಮ ಅಕೌಂಟ್ಗೆ ನೇರವಾಗಿ DBT ಮುಖಾಂತರ ಮಾಡಿದ್ವಿ. ಈಗ ಅದು ಸಮಸ್ಯೆ ಬಗೆಹರಿದೆ. ಈಗ 3 ಕೆಜಿ ಜೋಳ ಮತ್ತು 7 ಕೆಜಿ ಅಕ್ಕಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದು ಇನ್ನೂ ಒಂದೇನಂದ್ರೆ ರೇಷನ್ ಶಾಪ್ನಲ್ಲಿ ಸಮಸ್ಯೆ ಇದೆ. ರೇಷನ್ ಶಾಪ್ನವರು ಇವತ್ತು ನಮ್ಮ ರೇಷನ್ ಶಾಪು ಟೈಮಿಂಗ್ಸ್ ಏನು, ಟೈಮಿಂಗ್ಸ್ ಏನಂತಂದ್ರೆ ಬೆಳಗ್ಗೆ ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಮಟ್ಟ ತೆಗಿಬೇಕು. ಆ ತಿಂಗಳ ಪೂರ್ತಿ ತೆಗಿಬೇಕು. ಈಗೇನಾಗಿದೆ, ಅದು ಸರ್ವರ್ ಏನಿದೆ, ಸರ್ವರ್ ಕೂಡ ಇವತ್ತು 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಆಗಿದೆ. ಈಗೇನಾಗಿದೆ ಅಂದರೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಕೊಡಬೇಕಂತೇಳಿ ಒಂದು ಆದೇಶ ಆಗಿದೆ. ರೇಷನನ್ನು ಕರೆಕ್ಟಾಗಿ ತಿಂಗಳ ಪೂರ್ತಿ ಕೊಡಬೇಕು. ಯಾವುದೇ ರೀತಿ ನೀವು 5 ದಿನ ಅಷ್ಟೇ ರೇಷನ್ ಖಾಲಿ ಆಗ್ಯಾವ ಅಂತೇಳಿ ಯಾವುದೇ ರೀತಿ ಆ ರೀತಿ ಮಾತುಗಳು ಬರ್ತಾ ಇದಾವೆ, ಆ ರೀತಿ ಅನ್ನಬಾರ್ದು ತಾವು. ಯಾಕಂದ್ರೆ ಇವತ್ತು ರೇಷನ್ ತಗೋಬೇಕಂತಂದ್ರೆ ಇವತ್ತು ನಮ್ಮ ತಾಯಂದ್ರು ಒಂದು ದಿನ ಕೂಲಿ ಕೆಡಿಸ್ಕೊಂಡು ಅವ್ರು ಈ ಕೆಲಸದಾಗ ನಿಂದಿರ್ಬೇಕಾಗುತ್ತೆ. ಇನ್ನು ಮೇಲೆ ನೀವು ಅದು ನಿಂದಿರೋದು ಅವಶ್ಯಕತೆ ಇಲ್ಲ. ನೀವು ರಾತ್ರಿ 10 ಗಂಟೆಗೆ ಹೋಗಿದ್ರು ಕೊಡ್ತಾರೆ, ಯಾಕಂದ್ರೆ ಸರ್ವರ್ ಓಪನ್ ಆಗುತ್ತೆ. ಅದಕ್ಕೆ ತಿಂಗಳ ಪೂರ್ತಿ ನೀವು ವಿತರಣೆ ಮಾಡಬೇಕು. ದಯಮಾಡಿ ಭಾಳಷ್ಟು ಕಂಪ್ಲೇಂಟ್ಗಳಿದಾವೆ. ಈ ರೇಷನ್ ಶಾಪ್ನವರು ದಯಮಾಡಿ ನೀವು ಕೂಡ ನಮ್ಮ ಊರಿನವರೇ, ಆಮೇಲೆ ಫುಡ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳ್ತೀವಿ. ಅದೇ ರೀತಿ ಇಲ್ಲಿ ನಮ್ಮ ಶ್ರೀರಾಮನಗರ 2ನೇ ವಾರ್ಡ್ನಲ್ಲಿ ಗುಂಟಕಲ್ ಕ್ಯಾಂಪ್ನಲ್ಲಿ ಅವರು ಅಲ್ಲಿರುವಂಥ ಕುಟುಂಬಗಳು ಸುಮಾರು 200-300 ಕುಟುಂಬಗಳು 3 ಅಂಗಡಿಗೆ ಕನೆಕ್ಷನ್ ಇದ್ದಾವೆ. 3 ಅಂಗಡಿ ಕನೆಕ್ಷನ್ ಅಲ್ಲಿಂದ ಪರದಾಡಬೇಕಂದ್ರೆ ಸುಮಾರು 2-3 ಕಿಲೋಮೀಟರ್ ಬಂದು ಅವರು ತೊಂದರೆ ಆಗ್ತದೆ ಅಂತೇಳಿ ಈ ತಿಂಗಳಿನಿಂದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರು ಒಂದು ಆದೇಶದ ಮೇರೆಗೆ ನಮ್ಮ ಸಚಿವರು ಏನು ಫುಡ್ ಡಿಪಾರ್ಟ್ಮೆಂಟ್ ಅವರು ಡೈರೆಕ್ಷನ್ ಕೊಟ್ಟಿದ್ರು. ಈ ತಿಂಗಳಿನಿಂದ ಗುಂಟಕಲ್ ಕ್ಯಾಂಪ್ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಈ ಒಂದು ಫುಡ್ ವಿತರಣೆ ಕಾರ್ಯಕ್ರಮ ಆಗ್ತಾ ಇದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀರಿ. ಅದಕ್ಕೆ ತಾವು ದಯಮಾಡಿ ರೇಷನ್ ಶಾಪ್ನವರು ಯಾವುದೇ ರೀತಿ ತಾಯಂದ್ರಿಗೆ ತೊಂದರೆ ಕೊಡಲಾರ್ದಂಥ ರೀತಿಯಲ್ಲಿ ಇವತ್ತು ಬಂದಿಲ್ಲ ಅಂದ್ರೆ ನಾಳೆ ಕೊಡ್ರಿ, ನಾಡ್ದು ಕೊಡ್ರಿ. ಯಾಕಂದ್ರೆ ನಿಮ್ಗೇನು ಟೈಮ್ ಇಲ್ಲ. ಇವತ್ತು ರೇಷನ್ ಶಾಪು ಬರೀ 6 ದಿನ ಕೊಡಬೇಕು, 5 ದಿನ ಕೊಡ್ಬೇಕಂತೇಳಿ ನಿಮ್ಗೇನು ಟೈಮ್ ಇಲ್ಲ. ನೀವು ತಿಂಗಳ ಪೂರ್ತಿ ಕೊಡಬೇಕು, ಫುಡ್ ಇರೋ ಮಟ್ಟ ಕೊಡಬೇಕು. ಈಗ ನೀವೇನು ಮಾಡ್ತಾ ಇದ್ದೀರ ಅಂದ್ರೆ ಫುಡ್ ಬಂದ ಕೂಡಲೇ ಒಂದೇ ಸಲ ಒಂದಿನ ಟಿಕೆಟ್ ಕೊಡೋದು, ಒಂದ್ ದಿವಸ ರೇಷನ್ ಕೊಡೋದು ಮಾಡ್ತಾ ಇದ್ದೀರಿ. ನೀವು ಕೊಡ್ರಿ, ನೀವು ಟಿಕೆಟ್ ನಿಮ್ಮ ರೂಲ್ ಪ್ರಕಾರ ನೀವು ಮಾಡ್ರಿ. ಬಟ್ ಏನಂತ ದಿನಗಳು ಹೆಚ್ಚಿಗೆ ಮಾಡ್ರಿ.
ದಿನಗಳನ್ನು ಹೆಚ್ಚಿಗೆ ಮಾಡ್ರಿ. ಬರೀ 6 ದಿನ 5 ದಿನ ಅಲ್ಲ, 25 ದಿನ ಕಂಪಲ್ಸರಿ ಕೊಡಬೇಕು. ನೀವು ಅಂಗಡಿಯಲ್ಲಿ ಇರಬೇಕು. ಅದೇ ರೀತಿ 1 ಗ್ರಾಮು ಕೂಡ ತೂಕದಲ್ಲಿ ವ್ಯತ್ಯಾಸ ಆಗಬಾರ್ದು. 1 ಗ್ರಾಮ್ ಒಂದು ಅರ್ಧ ಕೆಜಿ ಕಡಿಮೆ ಕೊಟ್ಟಿನಿ, ಪಾವು ಕೆಜಿ ಕಡಿಮೆ ಅಂತ ಏನು ಕಂಪ್ಲೇಂಟ್ಸ್ ಇಲ್ಲ. ಬಟ್ ಬೇರೆ ಅಂಗಡಿಯಲ್ಲಿ ಇದಾವೆ. ಒಂದು ಅರ್ಧ ಕೆಜಿ ಆಗಲಿ ಪಾವು ಕೆಜಿ ಆಗಲಿ ಕಮ್ಮಿ ಕೊಡೋದಾಗ್ಲಿ ಯಾವುದೇ ರೀತಿ ದಯಮಾಡಿ ಮಾಡಬೇಡ್ರಿ. ನಿಮಗೆ ಬಂದಂಥ ಸರ್ಕಾರದಿಂದ ಬಂದಂಥ ರೇಷನನ್ನು ನಮ್ಮ ಸರ್ಕಾರಕ್ಕೆ ಇಲ್ಲಿರುವಂಥ ನಮ್ಮ ಶಾಸಕರು ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರಿಗೆ ಒಳ್ಳೆಯ ಹೆಸರು ತಂದು ಕೊಡ್ಬೇಕಂತೇಳಿ ನಾನು ಎಲ್ಲ ರೇಷನ್ ಶಾಪ್ ಓನರ್ಗೆ ಕೈ ಮುಗಿದು ಕೇಳ್ಕೊಳ್ತೇನೆ ತಮ್ಮೆಲ್ಲರ ಪರವಾಗಿ. ಏನಾದರೂ ಬಿಲ್ಲಲ್ಲಿ ಏನಾದರೂ ವ್ಯತ್ಯಾಸ ಇತ್ತಂದರೆ ತಾವು ದಯಮಾಡಿ KEB office ಹತ್ರ ನೀವು ಹೋಗಿ ಅಲ್ಲಿ ಅಪ್ಲಿಕೇಶನ್ ಕೊಟ್ಟರೆ, ಇಲ್ಲ ನಾವಿರ್ತೀವಿ, ನಮ್ಗೆ ಅಪ್ಲಿಕೇಶನ್ ಕೊಟ್ಟರೆ ನಾವು ಅದನ್ನು ಸರಿ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಒಂದು ವಿಶೇಷವಾಗಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂದರೆ ತಾವೆಲ್ಲ ತಾಯಂದಿರು ಇವತ್ತು ನಿಜವಾಗ್ಲೂ ಕೂಡ ಏನು ಚುನಾವಣೆ ಬಂದಾಗ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರು ಇವತ್ತು ಶಕ್ತಿ ಯೋಜನೆ ಯಾವ ರೀತಿ ಯಶಸ್ವಿ ಆಗುತ್ತೆ ಅಂತೇಳಿ ಒಂದು ಕನ್ಫ್ಯೂಸ್ ಇತ್ತು. ಯಾಕಂತಂದ್ರೆ ಇಷ್ಟೊಂದು ಜನರಿಗೆ ಫ್ರೀಯಾಗಿ ಉಚಿತವಾಗಿ ಬಸ್ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ದೇಶದಲ್ಲಿ ಯಾವ ರಾಜ್ಯ ಕೂಡ ಯಾವ ಸ್ಟೇಟು ಕೂಡ ಉಚಿತವಾಗಿ ಮಹಿಳೆಯರಿಗೆ ಫ್ರೀ ಕೊಡುವಂತ ಯೋಜನೆ ಅದು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ಮಾಡೋದು ಅಂತ ಹೇಳ್ತೀವಿ.
ಇಲ್ಲ, ಅದಕ್ಕೆ ಯಾವ ವಾರ್ಡ್ನವ್ರಿಗೆ ಅವ್ರಿಗೆ ನೀವು ಬಡವರು ಭಾಳ ಮಂದಿ ಇದಾರೆ, ಅವ್ರಿಗೆ ಅನುಕೂಲ ಕೊಟ್ಟು ಬೇರೆ ಲೈಸೆನ್ಸ್ಗಳು ನಮ್ಮ ಸಚಿವರಿಗೆ ಹೇಳಿ ಲೈಸೆನ್ಸ್ಗಳು ಕೊಡಿಸಿ ವಾರ್ಡ್ನವ್ರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ, ಮಾಡ್ಕೊಂಡವರು ಇದ್ದಾರೆ. ಆಮೇಲೆ ಡಿಪೋ ಮ್ಯಾನೇಜರ್ ಸರ್, ನೀವು ಇಲ್ಲೇ ಇದ್ದೀರಿ, ನಾವು ಗ್ಯಾರಂಟಿ ಅಧ್ಯಕ್ಷರು ಒಂದು ವಾರಲಿಂದ ಬಸ್ ನಿಂದ್ರಿಸಕತ್ತಿ ಸರ್. ಬಸ್ ನಿಂತ್ರೆ ಸಿದ್ದಾಪುರಲಿಂದ ಕಾಟಿಗಳಿಂದ ಯುವಕರು ಬರಕತ್ತಾರ. ಯುವಕರು ಬಂದು ಹೆಣ್ಮಕ್ಳು ಹತ್ತಂದ್ರೆ ಇಲ್ರಪ್ಪ ಅಂದ್ರೆ ಡೋರ್ನಾಗ ನಿಂತ್ರೆ ನಮ್ಗೆ ಮಜಾ ಬರ್ತದ, ನಾವು ಮುಂದಕ್ಕೆ ಹೋಗಂಗಿಲ್ಲ. ನಿಮ್ಮ ಕಂಡಕ್ಟರ್ ಡ್ರೈವರ್ ಅಂತ ಅವ್ರಿಗೆ ಮುಂದಕ್ಕೆ ಹೋಗಂತ ಒಂದು ಮಾತನ್ನು ಹೇಳಂಗಿಲ್ಲ. ನಾವು ವಾರಲಿಂದ ನಾವು ಅವರು ನಿಮ್ಮ ಇನ್ಸ್ಪೆಕ್ಟರ್ ಬಂದು ಹೇಳಿದ್ರೆ ಅವ್ರು ಕುತ್ತಿಗೆ ಹಿಡ್ಕೊಂಡು ಎಳೆದು ನಾವು ಒಳಗೆ ಇರಿಸೋ ಪರಿಸ್ಥಿತಿ ಬಂತು. ಸ್ವಲ್ಪ ಯಾರನ್ನೋ ಒಬ್ಬ PC ಅವ್ರು ಕಾನ್ಸ್ಟೇಬಲ್ಗೆ 8 ಗಂಟೆಲಿಂದ 11 ಗಂಟೆ ತನ ಅವ್ರಿಗೆ ಸ್ವಲ್ಪ ಆ ಹುಡುಗರು ಡೋರ್ ಬಸ್ ಎಲ್ಲ ಖಾಲಿ ಇರ್ತದೆ ಸರ್, ಅವ್ರು 10 ಮಂದಿ ಹುಡುಗರು ಒಳಗೆ ಹೋಗಂಗಿಲ್ಲ. ನಾವು ಇಲ್ಲೇ ಡೋರ ನಿಂತ್ರೆ ನಮ್ಮ ಮಜಾ ಐತೆ ಅಂತಾರೆ, ನಮಗೆ ಅಂತಾರೆ ಅವ್ರು. ಅದೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಸರ್ ನೀವು. Thank you sir.
ಸಂಸ್ಥೆಗಳು ಆರೋಗ್ಯದ ಬಗ್ಗೆ ಕೆಲವೊಂದು ಸಂಘ ಸಂಸ್ಥೆಗಳಂದರೆ ನಾನು ಲಯನ್ಸ್ ಕ್ಲಬ್ ಬಗ್ಗೆ ಮಾತಾಡ್ತೀನಿ. ಇಂಥ ಸಂಘ ಸಂಸ್ಥೆಗಳು ಬಹಳ ಇದ್ದಾವೆ. ಈ ಆರೋಗ್ಯದ ಬಗ್ಗೆ ನಾವು ದಿನಾಂಕ 16 ಜುಲೈ 2025 ಬುಧವಾರ, ನಾಡ್ದು ಬುಧವಾರ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಲಯನ್ಸ್ ಕ್ಲಬ್ ಬೆಂಗಳೂರು ಮತ್ತು ಲಯನ್ಸ್ ಕ್ಲಬ್ ಗಂಗಾವತಿ ಮತ್ತು ಬೆಂಗಳೂರು ವೈದೇಹಿ ಆಸ್ಪತ್ರೆಯವರು ಎಲ್ಲರೂ ಸೇರಿ ನಾವು ಒಂದು ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಶ್ರೀರಾಮನಗರದಲ್ಲಿ AKRD ಕಾಲೇಜಿನಲ್ಲಿ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉಪಯೋಗಿಸಬೇಕು. ಏಕೆಂದರೆ ಇದರಲ್ಲಿ ಮುಖ್ಯವಾಗಿ ಇತ್ತೀಚಿನ ಕಾಲದಲ್ಲಿ ಕ್ಯಾನ್ಸರ್ ಬಹಳ ಮಹಾಮಾರಿ ಆಗಿದೆ. ಕ್ಯಾನ್ಸರ್ದು ಭಯ ಆಗಿದ್ದವರು ಬಹಳ ಮಂದಿ ಇದ್ದಾರೆ. ಅದರಲ್ಲಿ ನಮ್ಮ ಅಕ್ಕನವರು ಕೂಡ ಇದ್ದಾರೆ. ಅದಕ್ಕೋಸ್ಕರ ನಾವೇನು ಮಾಡಿವಿ ಅಂದರೆ, ಈ ಗ್ರೇಸ್ ಕ್ಯಾನ್ಸರ್ ಫೌಂಡೇಶನ್ ಅವರು ಹೈದರಾಬಾದ್ ಅವರನ್ನ ಕರೆಸಿ ಈ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಮೊದಲನೇದಾಗಿ ಗೊತ್ತಾಗ್ತಾ ಇದೆ. First stage, second stage, third stage ಅಂತ ಇರ್ತದೆ. ದಯಮಾಡಿ ತಾವೆಲ್ಲರೂ ಕೂಡ AKRD college 16ನೇ ತಾರೀಕು ಬುಧವಾರ ತಾವೆಲ್ಲರೂ ಬರಬೇಕು. ಅದಲ್ಲದೆ ಕಣ್ಣಿನ ತಪಾಸಣೆ, ಎಲುಬು ಕೀಲು ಸಮಸ್ಯೆ, ನರರೋಗ, ಹೃದಯ ರೋಗ ಇವೆಲ್ಲ ಎಲ್ಲ ರೀತಿಯಿಂದ ಡಾಕ್ಟರ್ ನೋಡ್ತಾರೆ. ತಾವೆಲ್ಲರೂ ಈ
ದೊಡ್ಡ ಹಿರಿಯರಾದ ಎಲ್ಲರೂ ವೇದಿಕೆ ಮೇಲಿದ್ದಂಥ EO sir, CO sir, ಎಲ್ಲ ಮನ್ಯಕೃಷ್ಣವರು ಎಲ್ಲರೂ, ಮೊಹಮ್ಮದ್ ರಫಿ ಎಲ್ಲ ಅವ್ರಿವ್ರಂತೆಲ್ಲ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯಗಿಂತ ವಂದನೆ ಹೇಳುತ್ತಾ, ನಮ್ಮ ಶ್ರೀರಾಮನವ್ರಿಗೆ ಇನ್ನೊಂದು ಎರಡು ಸಮಸ್ಯೆಗಳಿದ್ದಾವೆ. ಅವು ನಮ್ಮ CO ಅವರು ಮನಸ್ಸು ಮಾಡಿದ್ರೆ ನಾಳೆನೇ ಕೊಡ್ಬೋದು. EO ಅವರು, CO ಅವರು. ನಮ್ಮ ಶ್ರೀರಾಮನವರು ದೊಡ್ಡ ಪಾಪ್ಯುಲೇಷನ್ ಆಗಿದೆ. ನಾನು ಅಧ್ಯಕ್ಷ ಆಗಿ 2 ಸತಿ ಅವಾರ್ಡ್ ಬಂದಿದೆ. ಈಗ ಕಸ ಇಳುವರಿ ಮಾಡೋಕೆ ಒಂದೇ ಗಾಡಿ ಆಗಿದೆ. CO Ramachandra ಅವರು 1 ಎಕರೆ ಕೊಟ್ಟರೆ 1 ಎಕರೆ ಸರಾಗೋದಿಲ್ಲ, ಇನ್ನೊಂದು ಎಕರೆ ಸ್ಯಾಂಕ್ಷನ್ ಮಾಡಬೇಕು. ನಮ್ಗೆ ಆಪಿಲ್ ಗಾಡಿಯಲ್ಲಿ ಒಂದು ಟ್ರಾಕ್ಟರ್ ಕೊಡಬೇಕು. ನಮ್ಮ ರೆಡ್ಡಿ ಶ್ರೀರಾಮ ಸರ್ ನಮಗೆ ಶ್ರೀರಾಮನವರಲ್ಲಿ ದಿನನಿತ್ಯ ಬೆಳಗಾರ ತಕ್ಷಣ ನಾನು ಎಷ್ಟೊತ್ತು ಫೋನ್ ಮಾಡಿದ್ರು ಕೂಡ ನಾನು ಕೆಲಸ ಮಾಡಿಕೊಟ್ಟಾರೆ. ಹಿಂಗೆ ಶ್ರೀರಾಮನವರು ಇನ್ನೂ ಮುಂದುವರಿಬೇಕು. ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಏನೇ ಎಲ್ಲರೂ ರೆಡ್ಡಿ ಶ್ರೀನಿವಾಸ್ ಸರ್ ಈ ಕೆಲಸ ಹೇಳಿದ್ರೆ ಸಣ್ಣ ಹುಡುಗರಿದ್ದ ವಿದ್ಯೆಯಲ್ಲಿದ್ದ ಎಲ್ಲ ಮಾಡ್ತಾರೆ. ಇದೇ ಥರ ನಮ್ಮ ಶ್ರೀರಾಮನವರು ಇನ್ನೊಂದು ಸಣ್ಣ ಕೆಲಸ ಐತೆ ರೆಡ್ಡಿ ಶ್ರೀನಿವಾಸ್ ಅವ್ರಿಗೆ. ನಮಗೆ ಶ್ರೀರಾಮನವರು ಬೆಳೆದಿದೆ, ಒಂದು ಲೈನ್ ಮ್ಯಾನ್ಗಳು ಬೇಕಾಗಿದ್ದಾವೆ. ರೆಡ್ಡಿ ಶ್ರೀನಿವಾಸ್ ಅವ್ರಿಗೆ ಧನ್ಯವಾದ ಹೇಳ್ತಾ, ನಮಗೆ ಶ್ರೀರಾಮನವರು ಬೆಳೆದ ಒಂದು ಲೈನ್ ಮ್ಯಾನ್ ಬೇಕಾಗಿದೆ ಇಬ್ಬರು.